ಡ್ಯಾಡಿ ಕರ್ಕೊಂಡು ಬಂದಿದ್ದಾರೆ, ನೋಡ್ಬೇಕು ಅನ್ನಿಸ್ತಾ ಇದೆಯಾ? ಎಲ್ಲರೂ ಏನು ಹೇಳಿದ್ರಮ್ಮ ಸಿನಿಮಾ ಬಗ್ಗೆ? ಸಿನಿಮಾ ಬಗ್ಗೆ ಎಲ್ಲರೂ ಏನು ಹೇಳಿದ್ರು? ಚೆನ್ನಾಗಿದೆ ಅಂದ್ರ? ನಿಮಗೂ ಚಿರಂಜೀವಿ ಮೆಗಾಸ್ಟಾರ್ ಅಂದರೆ ತುಂಬ ಇಷ್ಟನಾ? ನಿಮ್ಮ ಹೆಸರು ಪುಟ್ಟ? ವಿದ್ಯಾನಾ? ಹಾಂ, thank you ಪುಟ್ಟ, thank you. ಹಾಂ, ಮಾತಾಡು.
ನನಗೆ ಚಿರಂಜೀವಿ ಫಿಲಂ ಅಂದ್ರೆ ಇಷ್ಟ.
ತುಂಬ
రాత్రి పోయింది కదా మీరు, ఏం ఎట్లుంది పిక్చర్? ఎట్లా ఫ్యామిలీ చూసేట్లా పిక్చరా?
100% ఫ్యామిలీ
హిట్ అవుతుందా లేకపోతే పట్ట అవుతుందా?
హిట్ అవుతుంది.
పట్ట పట్ట అయ్యలేదు.
ఫ్యామిలీ చూసేట్లా బాగుంది.
హిట్ అవుతుంది. అందరూ ఇట్లా అందరూ ఇట్లా ನೋಡಿ, ಇವಾಗ ಅವ್ರ ರಿಯಾಕ್ಷನ್ ಹೇಳ್ತಾ ಇದ್ದಾರೆ. ರಾತ್ರಿ ಬಂದು ನೋಡಿದ್ರಂತೆ ಅವ್ರ ಸಿನಿಮಾ. ಈಗ ಎಲ್ಲರೂ ಫ್ಯಾಮಿಲಿಯಲ್ಲಿ ಕೂತ್ಕೊಂಡು, ಈಗ ವೆಂಕಟೇಶ್ ಅಂದ್ರೇನೆ ಫ್ಯಾಮಿಲಿ ಕಮರ್ಷಿಯಲ್ ಅಲ್ಲ, ಫ್ಯಾಮಿಲಿ ಪಿಕ್ಚರ್ ಅಂತ.
ನ್ಯೂಸ್ ಚಾನಲ್ ನಿಂತ್ಕೊಳ್ಳಿ.
ಅವ್ರ ಜೊತೆ ಈಗ ಮೆಗಾಸ್ಟಾರ್ ಅವರು ಇವಾಗ ಸೇರಿರೋದ್ರಿಂದ ಇವಾಗ ಇನ್ನ ಈ ಪಿಕ್ಚರು ಯಶಸ್ವಿ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ, ಮತ್ತೆ ಅವ್ರ ಅನಿಸಿಕೆ ಕೂಡ ಅವ್ರದ್ದು. ಮತ್ತೆ ಇಲ್ಲಿ ಚಿಂತಾಮಣಿನಲ್ಲಿ ಪವನ್ ಕಲ್ಯಾಣ್ ಅವ್ರ ಫ್ಯಾನ್ಸ್ಗಳು ಜಾಸ್ತಿ ಇದ್ದಾರೆ. ಮತ್ತೆ ನಮ್ಮ ಮೆಗಾಸ್ಟಾರ್ ಫ್ಯಾಮಿಲಿ ಅವ್ರ ಬಗ್ಗೆನೂ ಬಹಳಷ್ಟು ಜನ ಆಸಕ್ತಿ ಉಂಟು, ಅವರ ಅಭಿಮಾನಿಗಳು ಉಂಟು. ಈ ರೀತಿಯಾಗಿ ನಾವು ಈಗ ಬೆಳಗ್ಗೆ ಮಾರ್ನಿಂಗ್ ಶೋ ಇವಾಗ ನಡೀತಾ ಇದೆ. ಇವಾಗ ಅರೈವಲ್ ಆಗ್ತಾ ಇದ್ದಾರೆ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಜನಸಂಖ್ಯೆ ಸೇರುತ್ತೆ. ಮತ್ತೆ ಇವ್ರ ಅನಿಸಿಕೆ ಪ್ರಕಾರ ನೋಡಿದ್ರೆ ನಾವು ಒಳ್ಳೆ ಫ್ಯಾಮಿಲಿ ಪಿಕ್ಚರ್ ಅಂತ ಹೇಳ್ಬಿಟ್ಟು ಅವ್ರ ಬಾಯಿನಲ್ಲಿ ಬರ್ತಾ ಇದೆ. ಈಗ ಮತ್ತೆ ಇನ್ನೊಂದು ನಮ್ಮ ಇವ್ರನ್ನ ಕೇಳಿದ್ವಿ ನಾವು, ಅವರು ಕೂಡ ರಾತ್ರಿ ನೋಡಿದಾರಂತೆ. ನೋಡಿ ಬಗ್ಗೆ ಅವರು ಹೇಳ್ತಾ ಇದ್ದಾರೆ, ಚೆನ್ನಾಗಿದೆ, ಒಳ್ಳೆ ಪಿಕ್ಚರ್ ಸರ್, ನೀವು ನೋಡೋಂಥ ಪಿಕ್ಚರು, ಎಲ್ಲರೂ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಪಿಕ್ಚರು, ಬರೀ ಮಕ್ಕಳು ನೋಡೋಂಥ ಪಿಕ್ಚರು, ಎಲ್ಲರೂ ಕರ್ಕೊಂಡು ಬಂದು ಸಿನಿಮಾ ನೋಡಿ ಅಂತ ಹೇಳ್ಬಿಟ್ಟು ಇವರು ಆಹ್ವಾನ ಕೂಡ ಕೊಟ್ಟಿದ್ದಾರೆ ನನಗೆ. ದಯವಿಟ್ಟು ಇಂಥ ಪಿಕ್ಚರ್ಗಳನ್ನ ನೀವು, ಯಾಕೆಂದ್ರೆ ಮೆಗಾಸ್ಟಾರ್ ಅಂತ ಹೇಳಿದ್ರೆ ನಾವೇನು ಮಾತಾಡೋಕ್ಕೆ ಇಲ್ಲ ನಾವು, ಯಾಕೆಂದ್ರೆ ಅವ್ರ ಬಗ್ಗೆ ನಾವೇನು ಹೇಳೋದು ಇಲ್ಲ. ಯಾಕೆಂದ್ರೆ ಇಲ್ಲಿ ಅಚ್ಚುಮೆಚ್ಚಿನ ಅವರು ಒಬ್ಬ ಚಲನಚಿತ್ರ ನಟರು ಹೌದು. ಈಗ ಇಬ್ಬರು ಇರೋದ್ರಿಂದ, ಇಬ್ಬರು ಸಾಥ್ ಕೊಟ್ಟಿರೋದ್ರಿಂದ ಇನ್ನೂ ಹೆಚ್ಚಾಗಿ ಓಡಲಿ ಅಂತ ಹೇಳ್ಬಿಟ್ಟು ನಾವು ಕೂಡ ಈ ಫ್ಯಾನ್ಸ್ ಮುಂದೆ ನಾವು ಹೇಳ್ತಾ ಇದ್ದೀವಿ, ನಾವು ಆಶಯ ವ್ಯಕ್ತಪಡಿಸ್ತಾ ಇದ್ದೀವಿ. ಈ ಫಿಲಿಮು ಭಾಳ ಚೆನ್ನಾಗಿ ಓಡಬೇಕು.
ಓಡಬೇಕು, ನಮ್ಮ ಕನ್ನಡದಲ್ಲಿ ರಿಲೀಸ್ ಆಗ್ಬೇಕು, ಕನ್ನಡ ಭಾಷೆಯಲ್ಲಿ ರಿಲೀಸ್ ಆಗಬೇಕು
ಆಗ್ಬೇಕಾಗಿರೋದು ಅನ್ನೋದು ಮತ್ತೆ ಅವ್ರ ಅನಿಸಿಕೆ. ನಾನು ಕೂಡ ನನ್ನ ಕೂಡ ಆಶಯ
ನಾವು ಕನ್ನಡದಲ್ಲಿ ರಿಲೀಸ್ ಆದ್ರೆ ಒಳ್ಳೇದು ಅನ್ಸುತ್ತೆ ನಮ್ಗೆ.
ಆಶಯ ವ್ಯಕ್ತಪಡಿಸ್ತಾ ಇದ್ದೀರಿ. ಮನ ಶಂಕರ್
ಮನಶಂಕರ್ ವರಪ್ರಸಾದ್.
ಮನಶಂಕರ ವರಪ್ರಸಾದ್ ಅಂತ ಹೇಳ್ಬಿಟ್ಟು.
ನಮ್ಮ ಮಿನಿಸ್ಟರ್ ಸಾಹೇಬ್ರು ನೋಡ್ಬಾರ್ದು, ಚೆನ್ನಾಗಿದೆ ಫಿಲಿಂ.
ನೋಡಿ ಇವ್ರು
ನಮ್ಮ ಉನ್ನತ ಶಿಕ್ಷಣ ಸಚಿವರು
ತುಂಬಾ ಚೆನ್ನಾಗಿದೆ.
ನೋಡ್ಬೋದು.
ಸುಧಾಕರ್ ಸರ್ ಅವರು ನೋಡ್ಬೋದು. Number 1, okay.
ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಅಷ್ಟೇ ಚಿಂತಾಮಣಿನೆಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸಿನಿಮಾನ ಯಶಸ್ವಿಗೊಳಿಸಬೇಕು. ಮತ್ತು ಈ ಫ್ಯಾನ್ಸು ಹುಡುಗರಿಗೆ ಆಸಕ್ತಿಯನ್ನು ವಹಿಸಬೇಕು ಅಂತ ಹೇಳ್ಬಿಟ್ಟು ನಾನು ಮತ್ತು ಈ ಚಿರಂಜೀವಿ ಫ್ಯಾನ್ಸ್ ಅಸೋಸಿಯೇಷನ್
ಅನಿಲ್ ರಾವ್ಪುಡಿ ಕರಿಯರ್ ಅಲ್ಲೇ ನಂಬರ್ 1 ಫಿಲಮ್.
ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಬನ್ನಿ, ಜನರಿಗೆ ಆಶಯ ವ್ಯಕ್ತಪಡಿಸ್ತಾ ಇದ್ದೀನಿ, ಬನ್ನಿ. ಜೈ.
ಜೈ ಜನಸೇನಾ, ಜೈ ಜನಸೇನಾ,
ಜೈ ಜನಸೇನಾ, ಜೈ ಜನಸೇನಾ,
ಜೈ ಚಿರಂಜೀವಿ,
ಜೈ ಚಿರಂಜೀವಿ. ಇಂದ್ರಸೇನಾ ರೆಡ್ಡಿ
ಅದೇ ಅದೇ.
ಇಂದ್ರಸೇನಾ ರೆಡ್ಡಿ, ಇಂದ್ರಸೇನಾ ರೆಡ್ಡಿ.
ಮೆಗಾಸ್ಟಾರ್.
ಜೈ ಮೆಗಾಸ್ಟಾರ್.